ಜಾತಿ ಭೇದಂ ಮತದ್ವೇಷಂ ಯದುಮಿಲ್ಲಾದ ಸರ್ವರಂ ಸೋದರತ್ವೇನ ಮಾಳುನ್ನ ಮಾತೃಗಾ ಸ್ಥಾನ ಮಾಡಿದ. ಕೇರಳದ ಒಂದು ನಡು ರಸ್ತೆಯೊಳಗಡೆ ಒಂದು ಜಾತಿಯವರನ್ನ ಪೊಲೀಸರು ನಾಲ್ಕು ದಿಕ್ಕುಗಳಲ್ಲಿ ಪ್ರೊಟೆಕ್ಷನ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಹತ್ತೊಂಬತ್ ನೂರ ಇಪ್ಪತ್ತೆಂಟನೇ ಇಸ್ವಿ ನಾರಾಯಣ ಗುರುಗಳು ದೇಹ ಬಿಟ್ಟಾಗಿತ್ತು. ಹತ್ತೊಂಬತ್ ನೂರ ಎರಡು ಸ್ವಾಮಿ ವಿವೇಕಾನಂದರ ದೇಹ ಬಿಟ್ಟಾಗಿತ್ತು. ಆ ಹೆಣ್ಮಗಳು ಕಂದಾಯ ಕಟ್ಟೋದಕ್ಕೆ ಹಣವಿಲ್ಲದ ಆ ಬಡವಿ ತನ್ನ ಎದೆಯನ್ನೇ ಕುಯ್ದು ಬಾಳೆ ಎಲೆಗೆ ಹಾಕಿ ನಿನ್ನ ಜಮೀನ್ದಾರನಿಗೆ ನಾನು ಕೊಡುವಂತ ಕಂದಾಯ ಇದೆ ಅಂತ ಹೇಳಿ ಅವತ್ತು ಧಿಕ್ಕರಿಸಿದ್ರು. ನಾರಾಯಣ ಗುರು ಸಣ್ಣವರಿದ್ದಾಗ್ಲೇನೆ ಅವರು ಅವರನ್ನ ಪ್ರೀತಿಯಿಂದ ತಾಯಿ ತಂದೆ ನಾನು ನಾನು ಅಂತ ಕರೀತಾ ಇದ್ರು. ನನ್ ಮಗ ಅನಕ್ಷರಸ್ಥನಾಗ್ಬಾರ್ದು, ಇವನ್ ವಿದ್ಯಾವಂತ ಆಗ್ಬೇಕು ಅಂತ ಹೇಳಿ ಒಂದು ಗುರುಕುಲಕ್ಕೆ ಸೇರಿಸಿದ್ರು. ಆದ್ರೆ ನಾರಾಯಣ ಗುರು ಅಲ್ಲೂ ಕೂಡ ಜಾತಿಯ ಅಪಮಾನವನ್ನ ಉಂಡು ಆ ಗುರುಕುಲದಲ್ಲಿ ಬೆಳೆದು ಬರಬೇಕಾದಂತ ಪರಿಸ್ಥಿತಿ ಇತ್ತು. ನಾಸ್ತಿಕರಿಗೆ, ಪ್ರಗತಿಪರರಿಗೆ, ಜಾರತುಷ್ಟರಿಗೆ, ಬ್ರಹ್ಮೋ ಸಮಾಜದವರಿಗೆ, ಆರ್ಯ ಸಮಾಜಿಯರಿಗೆ, ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಬೌದ್ಧರಿಗೆ, ಜೈನರಿಗೆ ಎಲ್ಲರಿಗೂ ಕೂಡ ಸಮಾನವಾದ ಆಸನವನ್ನ ಕಲ್ಪಿಸಿ ಅವ್ರು ಹೇಳಿದ್ರು, ಈ ಸಮಾಜನ ಒಡೆಯೋದಲ್ಲ, ಜೋಡಿಸ್ಬೇಕು. ಪ್ರೀತಿಯ ಬಂಧುಗಳೇ, ನಾರಾಯಣ ಗುರು ಅನ್ನೋ ಹೆಸರನ್ನ ಕೇಳಿದ ತಕ್ಷಣ ನಮ್ಗೆಲ್ರಿಗೂ ನಾರಾಯಣ ಗುರುಗಳ ಫೋಟೋ ಕಾಣುತ್ತೆ. ಇವತ್ತು ದೇಶದ ಮೂಲೆ ಮೂಲೆಗಳಲ್ಲಿ ನಾರಾಯಣ ಗುರು ಅವರಿಗೆ ಮಂದಿರಗಳನ್ನು ಕಟ್ಟಿದ್ದೀವಿ, ಮೂರ್ತಿ ಪ್ರತಿಮೆಗಳನ್ನು ಮಾಡಿದ್ದೀವಿ. ಆದ್ರೆ ನಾರಾಯಣ ಗುರು ಮಂದಿರವೂ ಅಲ್ಲ, ಪ್ರತಿಮೆಯೂ ಅಲ್ಲ, ಫೋಟೋನೂ ಅಲ್ಲ, ಮೂರ್ತಿನೂ ಅಲ್ಲ. ನಾರಾಯಣ ಗುರು ಅಂತ ಅಂದ್ರೆ ಅದೊಂದು ವಿಚಾರ, ನಾರಾಯಣ ಗುರು ಅಂತ ಅಂದ್ರೆ ಅದೊಂದು ಸಂದೇಶ, ನಾರಾಯಣ ಗುರು ಅಂತ ಅಂದ್ರೆ ಒಡೆದ ಸಮಾಜಕ್ಕೆ, ಒಡೆದ ಹೃದಯಕ್ಕೆ ಹಚ್ಚಿದಂತ ಒಂದು ದೊಡ್ಡ ಮುಲಾಮು. ನಾರಾಯಣ ಗುರು ಈ ಸಮಾಜವನ್ನ ಜೋಡಿಸೋದಕ್ಕೋಸ್ಕರ ಅವರು ಮಾಡಿದಂತ ಆ ಒಂದು ದೊಡ್ಡ ಕಾರ್ಯ ಏನಿದೆ ಅದು ಸಮಾಜದಲ್ಲಿ ನಡೆದಂತ ಒಂದು ಮೌನ ಕ್ರಾಂತಿ. ಯಾವ ನಾರಾಯಣ ಗುರುವನ್ನ ನೋಡಿ ಸ್ವತಃ ಮಹಾತ್ಮ ಗಾಂಧಿ ಮೂಕವಿಸ್ಮಿತರಾಗಿ ನಿಂತರು, ಯಾವ ನಾರಾಯಣ ಗುರು ಅವರನ್ನ ನೋಡಿ ವಿನೋಬಾ ಭಾವೆ ತರದ ಒಬ್ಬ ದೊಡ್ಡ ಸಂತ ಅವರ ಮುಂದೆ ಶರಣಾಗತರಾಗಿ ಹೋದ್ರು, ಯಾವ ನಾರಾಯಣ ಗುರು ಅವರನ್ನ ಕಂಡ ತಕ್ಷಣ ರವೀಂದ್ರನಾಥ್ ಟ್ಯಾಗೋರ್ ನಾನು ನನ್ನ ಇಡೀ ಜೀವಿತಾವಧಿಯಲ್ಲಿ ಕಂಡಿರುವಂತ ಒಬ್ಬ ಮಹಾಸಂತ ಅಂತ ಹೇಳಿದ್ರೆ ಅದು ಶ್ರೀಮಾನ್ ನಾರಾಯಣ ಗುರು ಅವರು ಅಂತ ಹೇಳಿ ನಾರಾಯಣ ಗುರು ಅವರ ಮುಂದೆ ತಲೆ ಬಾಗಿದ್ರು. ಅಂಥ ನಾರಾಯಣ ಗುರು ಒಬ್ಬ ಅಸಾಮಾನ್ಯ ಪುರುಷ. ಇಂಥ ಒಬ್ಬ ವ್ಯಕ್ತಿ ಆ ನೆಲದಲ್ಲಿ ಹುಟ್ಟುತ್ತಾನೆ ಅನ್ನೋ ಅಂದಾಜಿದ್ದಿದ್ದು ಬಹುಶಃ ಸ್ವಾಮಿ ವಿವೇಕಾನಂದರ ಪ್ರೊಫೆಸಿಗಿದ್ದಂತ ಸಾಕ್ಷಿ. ಸ್ವಾಮಿ ವಿವೇಕಾನಂದರು ಇಡೀ ಭಾರತವನ್ನು ಸುತ್ತಾಡಿದರು. ಇಡೀ ಭಾರತವನ್ನು ಸುತ್ತಾಡಿದ ವಿವೇಕಾನಂದರು ಕೇರಳಕ್ಕೂ ಹೋದ್ರು. ಯಾಕೆಂದ್ರೆ ಈ ದೇಶನ ಕಟ್ಟಬೇಕಾದ್ರೆ ದೇಶ ಏನು ಅಂತ ಅರ್ಥ ಆಗ್ಬೇಕಿತ್ತು ಅವ್ರಿಗೆ. ಕೇರಳಕ್ಕೆ ಹೋದಾಗ ವಿವೇಕಾನಂದರಿಗೆ ಕಂಡಂತ ದಾರುಣವಾದ ದೃಶ್ಯವನ್ನ ಕಂಡು ವಿವೇಕಾನಂದರು ಒಂದು ಕ್ಷಣ ಮನ ಕಲಕಿ ಹೋಯ್ತು ಅವ್ರಿಗೆ. ಸ್ವಾಮಿ ವಿವೇಕಾನಂದರು ಕೇರಳದ ಜಾತೀಯತೆಯನ್ನು ನೋಡಿದ್ರು. ಯಾಕೆಂದ್ರೆ ಹತ್ತೊಂಬತ್ ನೂರ ಮೂವತ್ತಾರನೇ ಇಸ್ವಿ ಒಳಗಡೆ, ನಾನು ಒಂದು ಉದಾಹರಣೆನಷ್ಟೇ ಕೊಡ್ತಾ ಇದ್ದೀನಿ, ಒಂದು ಮಾತೃಭೂಮಿ ಅನ್ನುವಂಥ ಪತ್ರಿಕೆಯೊಳಗಡೆ ಒಂದು ಆರ್ಟಿಕಲ್ ಬರುತ್ತೆ. ಏನು ಅಂತಂದ್ರೆ, ಕೇರಳದ ಒಂದು ನಡು ರಸ್ತೆಯೊಳಗಡೆ ಒಂದು ಜಾತಿಯವರನ್ನ ಪೊಲೀಸರು ನಾಲ್ಕು ದಿಕ್ಕುಗಳಲ್ಲಿ ಪ್ರೊಟೆಕ್ಷನ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಜಾತಿ ಸಮುದಾಯದ ಹೆಸರು ಚಾಣಾರ್ ಅಂತ ಹೇಳಿ. ಆ ಚಾಣಾರ್ ಜಾತಿಯವರು ಸಾವಿರಾರು ವರ್ಷಗಳಿಂದ ಬೆಳಕನ್ನೇ ನೋಡಿರೋದಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ನಡು ರಸ್ತೆಯಲ್ಲಿ ಬಂದು ಓಡಾಡೋ ಹಾಗಿಲ್ಲ, ಬೇರೆ ಯಾವ ಸಮುದಾಯದವ್ರಿಗೂ ಕೂಡ ಅವ್ರ ಮುಖವನ್ನು ಕೂಡ ತೋರಿಸೋ ಹಾಗಿಲ್ಲ. ಅಕಸ್ಮಾತ್ ಅವ್ರನ್ನ ಬೇರೆಯವ್ರು ಯಾರಾದ್ರೂ ನೋಡಿದ್ರೆ ಅವರನ್ನ ಕೊಲೆ ಮಾಡುವಂತಹ ಅಥವಾ ಅವರನ್ನ ಮರಣದಂಡನೆ ವಿಧಿಸುವಂತ ಕ್ರೂರ ಶಿಕ್ಷೆಗಳನ್ನು ಕೂಡ ಅವ್ರ ಮೇಲೆ ವಿಧಿಸಲಾಗ್ತಾ ಇತ್ತು. ಹೀಗಾಗಿ ಆ ಚಾಣಾರ್ ಜಾತಿಯವರಿಗೆ ಎಲ್ಲರೂ ನಡೆದಾಡುವ ರಸ್ತೆಯೊಳಗಡೆ ನಡೆಯೋ ಅವಕಾಶವೇ ಇಲ್ಲದೆ ಸಾವಿರಾರು ವರ್ಷಗಳ ಕಾಲ ಕಾಡಿನಲ್ಲಿ ಪೊದೆಗಳಲ್ಲಿ ಓಡಾಡ್ತಾ ಬದುಕಿದ್ರು. ಈ ಸಮುದಾಯದವರನ್ನ ನೀವು ಬೆಳಕಿಗೆ ಬನ್ನಿ ಅಂದಾಗ ಅವರು ಅಂಜಿ ಹೋದ್ರು. ನಾವು ಹಾಗೆಲ್ಲ ಬಂದ್ರೆ ಈ ಸಮಾಜ ನಮ್ಮನ್ನು ಸಹಿಸಲ್ಲ ಅಂದ್ರು. ಕಡೆಗೆ ಬ್ರಿಟಿಷ್ ಸರ್ಕಾರ ಬಂದೂಕುದಾರಿ ಪೊಲೀಸರ ಸಹಾಯದೊಂದಿಗೆ ಮೂವತ್ತಾರನೇ ಇಸ್ವಿ ಒಳಗಡೆ ಅವರನ್ನು ಬೀದಿ ಕರ್ಕೊಂಬಂದ್ರು. ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತೆಂಟನೇ ಇಸ್ವಿ ನಾರಾಯಣ ಗುರುಗಳು ದೇಹ ಬಿಟ್ಟಾಗಿತ್ತು. ಹತ್ತೊಂಬತ್ ನೂರ ಎರಡು ಸ್ವಾಮಿ ವಿವೇಕಾನಂದರ ದೇಹ ಬಿಟ್ಟಾಗಿತ್ತು. ಅವರೆಲ್ಲರ ಸುಧಾರಣೆಯ ಪ್ರಯತ್ನ ಆಗಿ ಇಷ್ಟು ವರ್ಷಗಳಾದ್ಮೇಲೆ ಹತ್ತೊಂಬತ್ ನೂರ ಮೂವತ್ತಾರಾದ್ರೂ ಕೂಡ ಆ ಸಮುದಾಯ ಇನ್ನು ನಾಗರಿಕ ಸಮು ಸಮಾಜದ ಮುಂದೆ ಬರೋದಕ್ಕೆ ಅಷ್ಟು ಭಯ ಪಡ್ತಾ ಇತ್ತು. ಇದರ ಅರ್ಥ ಏನು ಅಂತಂದ್ರೆ, ಈ ದೇಶದೊಳಗಡೆ ಆ ಮಟ್ಟದ ಶೋಷಣೆಯನ್ನ ನಾವು ಅನುಸರಿಸ್ತಾ ಬಂದಿದ್ವಿ. ನಾವೆಲ್ಲ ಕೇಳಿದೀವಿ, ನಂಗೇಲಿ ಅನ್ನುವಂಥ ಹೆಣ್ಣುಮಗಳೊಬ್ಳು, ಆಕೆ ಆ ಕಾಲದಲ್ಲಿ ಕೆಳವರ್ಗದವರು ಎದೆ ಬಿಟ್ಕೊಂಡು ಓಡಾಡ್ಬೇಕಾಗಿತ್ತು ಹೆಣ್ಣುಮಕ್ಕಳು. ಅವರು ಎದೆ ಮೇಲೆ ಬಟ್ಟೆ ಹಾಕೋದಕ್ಕೋಸ್ಕರ ಜಮೀನ್ದಾರರಿಗೆ ಮತ್ತು ಉಳ್ಳವರಿಗೆ ಅವರು ಕಂದಾಯವನ್ನು ಕಟ್ಟಬೇಕಾಗಿತ್ತು. ಅದನ್ನ ಕಟ್ಟೋದಕ್ಕೆ ನಿರಾಕರಿಸಿದ ಹೆಣ್ಮಗಳ ಮನೆ ಬಾಗಿಲಲ್ಲಿ ಅದು ಅವತ್ತಿನ ಕಾಲದ ಸೈನಿಕರು ಬಂದು, ನೀವು ಹಣ ಕೊಡಿ, ನಮಗೆ ಕಂದಾಯ ಕಟ್ಟಬೇಕು, ನೀನ್ ಮೈ ಮೇಲೆ ಬಟ್ಟೆ ಹಾಕೊಂಡು ಓಡಾಡ್ತಿದ್ಯಾ ಅಂತಂದಾಗ ಆ ಹೆಣ್ಮಗಳು ಕಂದಾಯ ಕಟ್ಟೋದಕ್ಕೆ ಹಣವಿಲ್ಲದ ಆ ಬಡವಿ ತನ್ನ ಎದೆಯನ್ನೇ ಕುಯ್ದು ಬಾಳೆ ಎಲೆಗೆ ಹಾಕಿ, ನಿನ್ನ ಜಮೀನ್ದಾರನಿಗೆ ನಾನು ಕೊಡುವಂತ ಕಂದಾಯ ಇದೆ ಅಂತ ಹೇಳಿ ಅವತ್ತು ಧಿಕ್ಕರಿಸಿದ್ಲು. ಇದನ್ನೆಲ್ಲ ಕಂಡು ವಿವೇಕಾನಂದರಿಗೆ, ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಈ ದುಃಖ, ಈ ದಾರಿದ್ರ್ಯ, ಈ ದೈನ್ಯ, ಈ ನೋವು, ಭಾರತ ದೇಶದಲ್ಲಿದ್ದಂಥ ಸಾವಿರಾರು ವರ್ಷಗಳ ಶೋಷಣೆ, ಇದನ್ನು ಕಂಡು ವಿವೇಕಾನಂದರ ಮನಸ್ಸು ಒಂದು ಕ್ಷಣ ಗಲಿಬಿಲಿಗೊಂಡ್ಬಿಡ್ತು. ವಿವೇಕಾನಂದರಂತ ಒಬ್ಬ ಗಟ್ಟಿ ಹೃದಯದ ವ್ಯಕ್ತಿ ಇದನ್ನ ಕಂಡು ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ರು. ಬಹಳಷ್ಟು ಜನ ನಾವ್ ಹೇಳ್ತೀವಿ, ವಿವೇಕಾನಂದರು ಸಮುದ್ರದ ದಂಡೆಯಲ್ಲಿ ಮೂರು ದಿವಸ ಕೂತ್ ತಪಸ್ ಮಾಡಿದ್ರು, ಧ್ಯಾನ ಮಾಡಿದ್ರು. ಅದು ತಪಸ್ಸಾಗಿರ್ಲಿಲ್ಲ. ಮೂರು ದಿವಸ ವಿವೇಕಾನಂದರು ಆ ಬಂಡೆಯ ಮೇಲೆ ಸಮುದ್ರವನ್ನ ಈಜಿ ದಾಟಿ ಹೋಗಿ ಆ ಬಂಡೆ ಮೇಲೆ ಕೂತ್ಕೊಂಡು ಆ ಮನುಷ್ಯ ಈ ದೇಶದ ಕೋಟಿ ಕೋಟಿ ಬಡವರ ಮೇಲೆ, ಈ ದೇಶದ ಕೋಟಿ ಕೋಟಿ ಕೆಳವರ್ಗದವರ ಮೇಲೆ ಆಗ್ತಾ ಇದ್ದಂತ ಶೋಷಣೆಯನ್ನ ಕಂಡು ಕಣ್ಣೀರು ಸುರಿಸಿದ್ರು. ಇವರ ಉದ್ಧಾರ ಆಗೋ ತನಕ ಭಾರತದ ಉದ್ಧಾರ ಆಗೋದಿಲ್ಲ, ಇವರನ್ನ ಮೇಲೆತ್ತೋದೇ ಭಾರತದ ನಿಜವಾದ ಸೇವೆ ಅನ್ನೋದನ್ನ ವಿವೇಕಾನಂದರು ಮನಗಂಡ್ರು. ವಿವೇಕಾನಂದರು ಮೂರು ದಿನಗಳ ಕಾಲ ಅನ್ನ ನೀರಿಲ್ಲದೆ ಅದೆಷ್ಟು ಬಾರಿ ಹತ್ರು, ಹಗಲು ರಾತ್ರಿ ಆ ಸಮುದ್ರದ ಬಂಡೆ ಮೇಲೆ ಏಕಾಂತದಲ್ಲಿ ಕೂತ್ಕೊಂಡು ಈ ದೇಶವನ್ನ ಕಟ್ಟಬೇಕು ಅಂತ ಹೇಳಿ ಆ ಜೀವ ಎಷ್ಟು ವಿಲವಿಲ ಅಂತ ಒದ್ದಾಡ್ತು. ಕಡೆಗೆ ವಿವೇಕಾನಂದರನ್ನ ಹಲವಾರು ಶಿಷ್ಯರು ಕೇಳ್ತಾರೆ, ಸ್ವಾಮೀಜಿ, ಈ ಕೇರಳದಲ್ಲಿರುವಂತ ಈ ದೈನ್ಯ ಸ್ಥಿತಿಯಿಂದ ಈ ಜನರನ್ನ ಪಾರ್ ಮಾಡ್ಬೇಕಾದ್ರೆ ನೀವೇ ಬರಬೇಕು ಅಂದಾಗ ವಿವೇಕಾನಂದರು ಹೇಳ್ತಾರೆ, ನಾನೊಬ್ಬ ನನ್ನ ಇಡೀ ಜೀವನವನ್ನ ಈ ಒಂದು ರಾಜ್ಯಕ್ಕೆ ಮೀಸಲಿಟ್ಟರು ಕೂಡ ಇದನ್ನು ಸುಧಾರಿಸೋದು ಬಹಳ ಕಷ್ಟ ಇದೆ. ಮುಂದೊಬ್ಬ ಬರ್ತಾನೆ, ಆತ ಸಂತನಾಗಿರ್ತಾನೆ, ಇಡೀ ಕೇರಳದ ಭವಿಷ್ಯವನ್ನ ಅವನು ತಿದ್ದುತ್ತಾನೆ ಅಂತ ಹೇಳಿ ವಿವೇಕಾನಂದರು ಭವಿಷ್ಯ ನುಡಿದು ಹೋದ್ರು. ಆ ಮುಂದೆ ಬರುವಂತ ಸಂತ ಯಾರು ಗೊತ್ತೇನು? ಅವರೇ ಶ್ರೀ ನಾರಾಯಣಗುರು. ಈಳವ ಸಮುದಾಯದಲ್ಲಿ ಹುಟ್ಟಿದಂತ ನಾರಾಯಣಗುರು ಅವರ ತಂದೆ ನಾಟಿ ವೈದ್ಯರಾಗಿದ್ರು, ಆಯುರ್ವೇದದ ಅನೇಕ ಔಷಧಗಳನ್ನ ಕಲ್ತಿದ್ದವರಾಗಿದ್ರು. ಹೀಗಾಗಿ ಇವ್ರ ಮನೆಗೆ ತುಂಬಾ ಜನ ರೋಗಿಗಳು ಬರ್ತಾ ಇದ್ರು, ಎಲ್ಲ ಜಾತಿಯವರು ಬರ್ತಾ ಇದ್ರು. ಎಲ್ಲರಿಗೂ ಕೂಡ ನಾರಾಯಣ ಗುರು ಅವರು ನೀನ್ ಯಾವ ಜಾತಿ ಅಂತ ಕೇಳದೆ ಅವ್ರ ತಂದೆ ಔಷಧಿ ಕೊಡ್ತಿದ್ದನ್ನ ಸಣ್ಣದ್ರಿಂದನೂ ನೋಡಿದ್ರು. ಅವರ ತಂದೆ ಆಯುರ್ವೇದದ ಪಂಡಿತರು ಆಗಿದ್ದಿದ್ರಿಂದ ನಾರಾಯಣ ಗುರು ಅವರು ಇವ್ರಿಗೂ ಕೂಡ ಆಯುರ್ವೇದದ ಔಷಧಿಗಳ ಒಂದಷ್ಟು ಜ್ಞಾನ ಬಂತು. ಅವರ ತಂದೆಗೂ ಸ್ವಲ್ಪ ಸಂಸ್ಕೃತ ಗೊತ್ತಿತ್ತಾದ್ರಿಂದ ನಾರಾಯಣ ಗುರು ಸಣ್ಣವರಿದ್ದಾಗ್ಲೇನೆ ಅವರು ಅವರನ್ನ ಪ್ರೀತಿಯಿಂದ ತಾಯಿ ತಂದೆ ನಾನು ನಾನು ಅಂತ ಕರೀತಾ ಇದ್ರು. ಈ ಪುಟ್ಟ ಹುಡುಗ ನಾನು ಅವ್ರ ಜೊತೆ ಸೇರ್ಕೊಂಡು ಸಣ್ಣ ಪುಟ್ಟ ಸಂಸ್ಕೃತವನ್ನು ಕಲಿತಾ ಹೋದ. ಇದೇ ನಾನು ಅವರನ್ನ ಅವರ ತಂದೆಗೆ ವಿದ್ಯೆಯ ಬಗ್ಗೆ ತುಂಬಾ ಅರಿವಿತ್ತಾದ್ರಿಂದ ನನ್ ಮಗ ಅನಕ್ಷರಸ್ಥನಾಗ್ಬಾರ್ದು, ಇವನ್ ವಿದ್ಯಾವಂತ ಆಗ್ಬೇಕು ಅಂತ ಹೇಳಿ ಒಂದು ಗುರುಕುಲಕ್ಕೆ ಸೇರಿಸಿದ್ರು. ಆದ್ರೆ ನಾರಾಯಣ ಗುರು ಅಲ್ಲೂ ಕೂಡ ಜಾತಿಯ ಅಪಮಾನವನ್ನ ಉಂಡು ಆ ಗುರುಕುಲದಲ್ಲಿ ಬೆಳೆದು ಬರಬೇಕಾದಂತ ಪರಿಸ್ಥಿತಿ ಇತ್ತು. ಯಾಕೆ ಅಂತಂದ್ರೆ ಅವತ್ತಿನ ಆ ಗುರುಕುಲದ ವ್ಯವಸ್ಥೆಯೊಳಗಡೆ ಎಲ್ಲ ಮೇಲ್ವರ್ಗದ ಮಕ್ಕಳು ಒಳಗಡೆ ಕೂತ್ಕೊಂಡ್ರೆ ನಾರಾಯಣ ಗುರು ಅವ್ರನ್ನ ಎಲ್ಲ ಮಕ್ಕಳ ಜೊತೆ ಕೂರಿಸೋದಕ್ಕೆ ನಿರಾಕರಿಸಿದ ಗುರುಗಳು ಅವರನ್ನ ಹೊರಗಡೆ ಕೂರಿಸ್ತಾರೆ. ಆ ಗುರುಕುಲದ ಕುಟೀರದ ಒಳಗಡೆ ಎಲ್ಲ ಉನ್ನತ ವರ್ಗದವರು ಕೂತು ಸಂಸ್ಕೃತವನ್ನು ಅಭ್ಯಾಸ ಮಾಡಿದರೆ ಈ ಒಂದು ಈಳವ ಜಾತಿಯಲ್ಲಿ ಹುಟ್ಟಿದಂತ ನಾರಾಯಣ ಗುರು ಅವ್ರನ್ನ ಗುರುಕುಲದ ಕುಟೀರದ ಹೊರಗಡೆ ಕೂರಿಸಿರ್ತಾರೆ. ಬಾಗ್ಲಲ್ಲಿ ಕೂತು ನಾರಾಯಣ ಗುರು ಅವರು ಪಾಠವನ್ನು ಕಲಿತಾರೆ. ನಾರಾಯಣ ಗುರು ಅವರು ಹೀಗೆ ವಿದ್ಯೆ ಕಲಿತಾ ಅವರೆಷ್ಟು ಪ್ರಬುದ್ಧರಾಗ್ತಾರೆ ಅಂತಂದ್ರೆ ಅವ್ರಿಗೆ ಈ ನೋವು, ಈ ಜಾತೀಯತೆಯ ವ್ಯವಸ್ಥೆಯ ಬಗ್ಗೆ ಅವತ್ತೇ ತುಂಬಾ ಹೃದಯಕ್ಕೆ ನೋವಾಗುತ್ತೆ. ಇದನ್ನ ಏನಾದ್ರೂ ಮಾಡಿ ಸರಿ ಮಾಡ್ಬೇಕು ಅಂತ ಅನ್ಸೋಕ್ ಶುರುವಾಗುತ್ತೆ. ಆ ಗುರುಕುಲದ ಮಕ್ಕಳೆಲ್ಲರೂ ಕೂಡ ಚಂದವಾಗಿ ಆಟ ಆಡ್ತಾ ಇದ್ರೆ, ಕುಣಿತಾ ಇದ್ರೆ ಆ ಗುರುಕುಲದ ಮಕ್ಕಳ ಜೊತೆ ನಾರಾಯಣ ಗುರು ಆಟ ಆಡೋದಕ್ಕೆ ಅವಕಾಶ ಇರ್ಲಿಲ್ವಲ್ಲ, ಅವ್ರು ಮಾತ್ರ ಬೇರೆಯೇ ಕೂತು ಮೌನದಲ್ಲಿ ಧ್ಯಾನದಲ್ಲಿ ಮುಳುಗಿ ಹೋಗ್ತಾರೆ. ಅವರು ಎಷ್ಟು ತೀವ್ರವಾದ ಧ್ಯಾನಾಭ್ಯಾಸಿಗಳಾಗಿದ್ರು ಅಂತಂದ್ರೆ ಗುರುಗಳನ್ನೆಲ್ಲ ಗಮನಿಸಿ ಗುರುಗಳಿಗೆ ಪಶ್ಚಾತ್ತಾಪ ಆಗುತ್ತೆ. ಆ ಇಡೀ ಗುರುಕುಲಕ್ಕೆ ನಾರಾಯಣ ಗುರು ಅವರನ್ನೇ ಮುಂದಕ್ಕೆ ಅವರನ್ನೇ ನಾಯಕನನ್ನಾಗಿ ಮಾಡ್ತಾರೆ. ಹೀಗೆ ವಿದ್ಯೆ ಕಲ್ತಂತ ಗುರು ಗುರುಕುಲದಲ್ಲಿ ವಿದ್ಯೆ ಕಲ್ತ ನಾರಾಯಣ ಗುರು ಅವರು ಮತ್ತೆ ವಾಪಸ್ ಹೋಗ್ತಾರೆ. ಅವ್ರಿಗನ್ಸತ್ತೆ, ನಾನ್ ಹೇಗೋ ಕಷ್ಟಪಟ್ಟು ವಿದ್ಯೆ ಕಲ್ತೆ, ಆದ್ರೆ ನನ್ನ ಇಡೀ ಸಮುದಾಯ ಕತ್ಲಲ್ಲಿ ಇದೆಯಲ್ಲ, ಅವ್ರಿಗೂ ವಿದ್ಯೆ ಕಲಿಸ್ಬೇಕು ಅಂತ ಆಸೆ ಆಗುತ್ತೆ. ನಾರಾಯಣ ಗುರು ಅವರೆಲ್ಲರಿಗೂ ಕೂಡ ಶಿಕ್ಷಣವನ್ನ ಕೊಡೋದಕ್ಕೋಸ್ಕರ ಒಂದು ಪುಟ್ಟದಾದಂತ ಒಂದು ಗುರುಕುಲವನ್ನೇ ಶುರು ಮಾಡ್ತಾರೆ. ಮತ್ತೆ ವಾಪಸ್ ಹೋದ್ಮೇಲೆ ಗುರುಕುಲ ಶುರು ಮಾಡಿದಂತ ನಾರಾಯಣ ಗುರು ಎಲ್ಲ ಈಳವ ಜಾತಿಯ, ಕೇವಲ ಈಳವ ಜಾತಿ ಮಾತ್ರ ಅಲ್ಲ, ಅವನ್ ಯಾವುದೇ ಜಾತಿಯವನಾಗಿದ್ರು ಕೂಡ ಅವರೆಲ್ಲರಿಗೂ ಶಿಕ್ಷಣ ಕೊಡಬೇಕು, ಅವರೆಲ್ಲರಿಗೂ ಬೆಳಕು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅವರಿಗೆ ಹೀಗೆ ಪಾಠ ಮಾಡ್ತಾ ಇದ್ದಾಗ ಇಡೀ ಸಮಾಜ ಅವರನ್ನ ಗುರು ಅಂತ ಮೊದಲು ಬಾರಿ ಕರೆಯುತ್ತೆ. ಅದಾಗಿ ಕೆಲವೇ ದಿವಸದಲ್ಲಿ ನಾರಾಯಣ ಗುರು ಅವರ ತಂದೆ ತಾಯಿ ಎಲ್ಲ ತೀರ್ಕೋತಾರೆ. ನಾರಾಯಣ ಗುರು ಅವರ ತಂದೆ ತೀರ್ಕೊಂಡ ಮೇಲೆ ನಾರಾಯಣ ಗುರು ಅವರು ಆ ಊರನ್ನೇ ಬಿಟ್ಬಿಡ್ತಾರೆ. ನಾರಾಯಣ ಗುರು ಅವ್ರಿಗೆ ಸಣ್ಣದರಿಂದ ಕೂಡ ತುಂಬಾ ತೀವ್ರವಾದ ಧ್ಯಾನಾಸಕ್ತಿ ಇತ್ತು, ಅಪಾರವಾದ ಶಾಸ್ತ್ರಜ್ಞಾನ ಇತ್ತು. ಹೀಗಾಗಿ ನಾರಾಯಣ ಗುರು ಅವರು ಉಪನಿಷತ್ತುಗಳನ್ನು ತುಂಬಾ ಚೆನ್ನಾಗಿ ಓದ್ಕೊಂಡಿದ್ರು. ನಾರಾಯಣ ಗುರು ಅವರು ಅವಾಗವಾಗ ಕಾಡಲ್ಲಿ ಕೂತ್ಕೊಂಡು ಒಬ್ಬರೇ ಧ್ಯಾನಸ್ಥರಾಗ್ತಾ ಇದ್ರು. ನಾರಾಯಣ ಗುರು ಅವರ ಜೀವಿತಾವಧಿಯಲ್ಲಿ ಸುಮಾರು ಹತ್ತು ವರ್ಷ ಯಾವುದೇ ದಾಖಲೆಗಳೇ ನಮಗ್ ಸಿಗಲ್ಲ. ಅಂದ್ರೆ ಹತ್ತು ವರ್ಷ ಅವ್ರು ಎಲ್ಲಿಗೆ ಹೋದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹತ್ತು ವರ್ಷಗಳ ಕಾಲ ನಾರಾಯಣ ಗುರು ಕಾಡಿನಲ್ಲೋ ಮೇಡಿನಲ್ಲೋ ಹತ್ತು ವರ್ಷಗಳ ಕಾಲ ನಾರಾಯಣ ಗುರು ಒಬ್ಬ ಅನಾಮಧೇಯ ಸನ್ಯಾಸಿಯಂತೆ ಊರೂರು ಭಿಕ್ಷೆ ಬೇಡ್ತಾ ಕೇರಳ, ತಮಿಳುನಾಡು ಹಾಗೂ ಇನ್ನೂ ಅನೇಕ ಪ್ರಾಂತ್ಯಗಳನ್ನ ಸುತ್ತುತ್ತಾ ಇದ್ರು. ಹಾಗೆ ಸುತ್ತಬೇಕಾದ್ರೆ ನಾರಾಯಣ ಗುರು ಅವ್ರಿಗೆ ಕಂಡದ್ದು ಕೇರಳದ ರಾಜ್ಯದಲ್ಲಿದ್ದಂತಹ ಹಸಿವು, ನಾರಾಯಣ ಗುರು ಅವ್ರಿಗೆ ಕಂಡಿದ್ದು ಕೆಳ ಸಮುದಾಯದವರ ನೋವು. ಎಷ್ಟೋ ಸಲ ವಿಧವೆಯರ ಆ ಗೋಳನ್ನ ಕಾಣ್ತಾ ಇದ್ರು. ಯಾಕೆ ಅಂತಂದ್ರೆ ಆ ಕಾಲದಲ್ಲೂ ಕೂಡ ಸತಿ ಸಹಗಮನ ಪದ್ಧತಿ ಇತ್ತು, ಅವರನ್ನ ಬೆಂಕಿಗೆ ಹಾಕುವಂತ ಪದ್ಧತಿ ಇತ್ತು. ಅದನ್ನ ಕಂಡು ನಾರಾಯಣ ಗುರು ಅವರ ಹೃದಯ ಮರುಕ ಪಡ್ತಾ ಇತ್ತು. ಎಷ್ಟೋ ಸಲ ಮುಸ್ಲಿಂ ಮೀನುಗಾರರ ಗುಡಿಸಲಲ್ಲಿ ನಾರಾಯಣ ಗುರು ಅವರು ಉಳ್ಕೊಳ್ತಾ ಇದ್ರು, ಅವ್ರ ಜೊತೆ ಸಂವಾದ ಮಾಡ್ತಾ ಇದ್ರು. ನಾರಾಯಣ ಗುರು ಅವರು ಎಲ್ಲ ಜಾತಿಯವ್ರನ್ನ, ಯಾರನ್ನ ಮನುಷ್ಯ ಸ್ಪರ್ಶ ಮಾಡಿದ್ರೆ ನಿಮಗೆ ನರಕದಲ್ಲಿಯೂ ಪ್ರವೇಶ ಇಲ್ಲ ಅಂತ ಭಾವಿಸ್ಕೊಂಡಿದ್ರೋ ಅಂಥ ಜಾತಿಯವರನ್ನ ಕೂಡ ಬೆನ್ಮುಟ್ಟಿ ಮೈ ದಡವಿ ನಿಮ್ ಜೊತೆಗೆ ನಾನಿದ್ದೀನಿ ಅನ್ನುವಂಥ ಸಾಂತ್ವನವನ್ನು ಹೇಳ್ತಾ ಇದ್ರು. ಇದೆಲ್ಲವನ್ನ ನೋಡಿದಂತ ನಾರಾಯಣ ಗುರು ತೀರ್ಮಾನ ಮಾಡಿದ್ದೇನು ಅಂದ್ರೆ, ಈ ಜೀವನವನ್ನ ನಾನು ಈ ಸಮಾಜದವರ, ಅಂದ್ರೆ ಯಾರನ್ನ ಮುಟ್ಟಿಸ್ಕೊಳ್ಳಕ್ಕೆ ಇಡೀ ಒಂದು ವ್ಯವಸ್ಥೆಯೇ ಧಿಕ್ಕಾರವನ್ನ ಕೂಗ್ತಿದ್ಯೋ ಅವರನ್ನ ಮೇಲೆತ್ತೋದಕ್ಕೋಸ್ಕರ, ಅವರನ್ನ ಮುಖ್ಯ ನೆಲೆಗೆ ಕರ್ಕೊಂಡು ಬರೋದಕ್ಕೋಸ್ಕರ ನಾನ್ ಕೆಲಸ ಮಾಡ್ತೀನಿ ಅಂತ ನಾರಾಯಣ ಗುರು ತೀರ್ಮಾನ ಮಾಡಿದ್ರು. ನಾರಾಯಣ ಗುರು ಅದ್ವೈತ ಜ್ಞಾನವನ್ನ ಪಡೆದಿದ್ರು. ಅವರೊಬ್ಬ ಅದ್ವೈತಿ. ಆದ್ರೆ ಶಂಕರರಂತೆ ಜಗನ್ಮಿಥ್ಯಾ ಬ್ರಹ್ಮಸತ್ಯ ಅಂತ ಹೇಳಿದಂತ ಆ ಅದ್ವೈತಿ ನಾರಾಯಣ ಗುರು ಅಲ್ಲ. ನಾರಾಯಣ ಗುರುರ ಅದ್ವೈತಕ್ಕೂ ಆ ಆದಿಶಂಕರಾಚಾರ್ಯರ ಅದ್ವೈತಕ್ಕೂ ವ್ಯತ್ಯಾಸ ಇದೆ. ನಾರಾಯಣ ಗುರು ಹೇಳ್ತಾ ಇದ್ರು, ನಾವು ಜಗನ್ಮಿಥ್ಯಾ ಅನ್ನೋದಾದ್ರೆ ಆ ಜಗತ್ತಿನಲ್ಲಿರುವಂತಹ ನಮಗೆ ಹಸಿವಾದಾಗ ಊಟ ಮಾಡ್ತೀವಲ್ಲ, ಮಿಥ್ಯಾ ಅಂತ ಸುಮ್ಮನೆ ಇರ್ತೀವ? ಹೀಗಾಗಿ ಕೆಳ ಸಮಾಜದವರ ನೋವನ್ನ ಮಿಥ್ಯಾ ಅಂತ ನಾವು ನಿರಾಕರಿಸೋ ಹಾಗಿಲ್ಲ, ಅವರನ್ನ ನಾವು ಮುನ್ನೆಲೆಗೆ ತರಲೇಬೇಕು ಅಂತ ನಾರಾಯಣ ಗುರು ಅವ್ರ ಪರವಾಗಿ ಹೋರಾಟ ಮಾಡೋದಕ್ಕೆ ಶುರು ಮಾಡಿದ್ರು. ಸಾವಿರದ ಎಂಟುನೂರ ಎಂಬತ್ತೆಂಟು ಅವತ್ತು ನಾರಾಯಣ ಗುರು ಒಂದು ಐತಿಹಾಸಿಕ ತೀರ್ಮಾನವನ್ನು ಕೈಗೊಳ್ತಾರೆ. ಆ ಐತಿಹಾಸಿಕ ತೀರ್ಮಾನ ಏನು ಅಂತಂದ್ರೆ, ಯಾವ ತಳ ಸಮುದಾಯದವರಿಗೆ ನಿಮಗೆ ದೇವರಿಲ್ಲ, ನಿಮಗೆ ವಿದ್ಯೆ ಇಲ್ಲ, ನಿಮಗೆ ಶಿಕ್ಷಣಕ್ಕೆ ಅವಕಾಶ ಇಲ್ಲ ಅಂತ ಈ ಸಮಾಜ ನಿರಾಕರಿಸಿತ್ತೋ, ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಅವತ್ತು ಬಹುಶಃ ಶಿವರಾತ್ರಿ, ನಾರಾಯಣ ಗುರು ಅವರು ಹೋಗಿ ನದಿಯೊಳಗಡೆ ಮುಳುಗ್ ಹಾಕಿ ಆ ನದಿಯೊಳಗಡೆ ಸಿಕ್ಕಂತ ಒಂದು ದೊಡ್ಡ ಕಲ್ಲನ್ನ ಬಾಚಿ ತಬ್ಕೊಂಡು ಬರ್ತಾರೆ. ತಬ್ಕೊಂಡು ಬಂದು ತಮ್ಮ ಜೀವಿತಾವಧಿಯ ಮೊದಲ ಮಂದಿರವನ್ನ ಕಟ್ಟುವಂತ ತೀರ್ಮಾನ ಮಾಡಿದ ನಾರಾಯಣ ಗುರು ಆ ಗುಂಡು ಕಲ್ಲನ್ನ ಅಲ್ಲಿಟ್ಟು, ಇದು ಶಿವಲಿಂಗ, ಇದು ಶಿವ, ಬನ್ನಿ ನೀವೆಲ್ಲರೂ ಇದಕ್ಕೆ ಪೂಜೆ ಮಾಡಿ ಅಂತ ಹೇಳಿ ಆ ಸಮಾಜದ ಸುತ್ತಮುತ್ತ ಇದ್ದಂತ ಎಲ್ಲ ಈಳವ ವರ್ಗದ ಜನರನ್ನ ಹಾಗೂ ಬೇರೆ ಬೇರೆ ಜಾತಿಯ ಜನರನ್ನ ಕರೆದು ಆ ಶಿವನಿಗೆ ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಆ ಜನ ಓ ಇದೇ ಶಿವ ಅಂತ ಹೇಳಿ ಅಲ್ಲಿ ಭಕ್ತಿಯಿಂದ ಭಾವದಿಂದ ಅವರು ಅತ್ಯಂತ ಪ್ರೀತಿಯಿಂದ ಹೋಗಿ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಇಡೀ ಸಮಾಜ ನಾರಾಯಣ ಗುರು ಅವ್ರ ವಿರುದ್ಧ ಧಿಕ್ಕಾರಕ್ಕೆ ಹೋಗುತ್ತೆ. ಯಾಕೆ ಹೋಗುತ್ತೆ ಅಂತಂದ್ರೆ ಅವ್ರು ಹೇಳ್ತಾರೆ, ಶಿವಾಲಯ ಕಟ್ಟೋ ಅಧಿಕಾರವ ನಿನಗ್ಯಾರು ಕೊಟ್ರು, ಆ ಶಿವನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಏನ್ ಕ್ರಿಯೆ ಇದೆ ಅಂತ ನಿನಗೇನ್ ಗೊತ್ತು ಅಂತ ಹೇಳಿ ನಾರಾಯಣ ಗುರು ಅವ್ರನ್ನ ಮೊದಲಿಸ್ತಾರೆ. ನಾರಾಯಣ ಗುರು ಅವರು ಆ ಸಮಾಜಕ್ಕೆ ಆ ಕಾಲಕ್ಕೆ ಅದು ಬಹಳ ದೊಡ್ಡ ಕ್ರಾಂತಿ. ಶೂದ್ರನೊಬ್ಬ ಬಹುಶಃ ಈ ದೇಶದೊಳಗಡೆ ಮೊಟ್ಟ ಮೊದಲ ಬಾರಿಗೆ ದೇವಾಲಯವನ್ನ ಕಟ್ಟೋದ್ರ ಮೂಲಕ ಒಂದು ದೊಡ್ಡ ಸವಾಲನ್ನ ನಾರಾಯಣ ಗುರು ಹಾಕಿದ್ರು. ನಾರಾಯಣ ಗುರು ಹೇಳ್ತಾರೆ, ಈ ಶಿವ ಈಳವ ಶಿವ, ಈ ಶಿವ ಶೂದ್ರನ ಶಿವ. ಒಂದ್ ವೇಳೆ ಈ ಶೂದ್ರರು ಶಿವಾಲಯಕ್ಕೆ ಬರೋದ್ರಿಂದ ನಿಮ್ಮ ಶಿವ ಅಪವಿತ್ರನಾಗ್ತಾನೆ ಅನ್ನೋದಾದ್ರೆ, ನನ್ನ ಶಿವ ಇವರ ಬಳಿಗೆ ಇವರು ಬರೋದ್ರಿಂದ ಅವರೇ ಪವಿತ್ರರಾಗ್ತಾರೆ. ದೇವರ ಬಳಿ ಬಂದ್ರೆ ಅವರು ಪವಿತ್ರರಾಗ್ತಾರೆ. ಹೀಗಾಗಿ ನನ್ನ ಶಿವನ ಬಳಿ ಯಾರು ಬೇಕಾದ್ರೂ ಬರ್ಬೋದು ಅಂತ ಹೇಳಿ ನಾರಾಯಣ ಗುರು ಈಳವ ಶಿವ ಮಂದಿರವನ್ನು ಕೂಡ ಅವತ್ತು ಕಟ್ತಾರೆ. ನಾರಾಯಣ ಗುರು ಅವರು ಆ ದೇವಾಲಯದ ಮುಂದೆ ತಮ್ಮ ಕೈಯಾರ ಒಂದು ಸುಣ್ಣದ ಚೂರನ್ನ ತಗೊಂಡು ಒಂದು ಮರದ ತಗಡಿನ ಮೇಲೆ, ಒಂದು ಮರದ ಒಂದು ಬೋರ್ಡಿನ ಮೇಲೆ ಅವರ ಜೀವಿತಾವಧಿ ಅಥವಾ ಅವರ ಆರಂಭಿಕ ದಿನಗಳ ಒಂದು ಸುಂದರವಾದ ಪದ್ಯವನ್ನು ಬರೀತಾರೆ. ಆ ಪದ್ಯ ಇಡೀ ಭಾರತ ದೇಶಕ್ಕಾಗಿ ನಾರಾಯಣ ಗುರು ಅವರು ಕಂಡಂತ ಕನಸಾಗಿತ್ತು. ಆ ಪದ್ಯ ಇಡೀ ಕೇರಳವನ್ನ ಕಟ್ಟುವಂತ ಪದ್ಯ ಆಗಿತ್ತು. ಆ ಪದ್ಯ ಆ ಕಾಲಕ್ಕೆ ಅದೊಂದು ದೊಡ್ಡ ಕ್ರಾಂತಿಯಾಗಿತ್ತು. ಅವ್ರು ಬರೀತಾರೆ, ಜಾತಿ ಭೇದಂ ಮತದ್ವೇಷಂ ಯದುಮಿಲ್ಲಾದ ಸರ್ವರಂ ಸೋದರತ್ವೇನ ಮಾಳುನ್ನ ಮಾತೃಗಾ ಸ್ಥಾನ ಮಾಡಿದ. ಅಂದ್ರೆ ಜಾತಿ ಭೇದ ಮತ್ತು ಮತದ್ವೇಷ, ಆ ಜಾತಿಯವರನ್ನ ಈ ಜಾತಿಯವರು ಒಪ್ಕೊಳ್ಳಲ್ಲ, ಈ ಜಾತಿಯವರನ್ನ ಆ ಜಾತಿಯವರು ತಿರಸ್ಕರಿಸೋದು, ಈ ಜಾತಿ ಭೇದ ಮತ್ತು ಮತದ್ವೇಷ. ಹಿಂದೂಗಳನ್ನ ಕಂಡ್ರೆ ಮುಸ್ಲಿಮರು ದ್ವೇಷ ಮಾಡೋದು, ಮುಸ್ಲಿಮರನ್ನು ಕಂಡ್ರೆ ಹಿಂದೂಗಳ ದ್ವೇಷ ಮಾಡೋದು, ಇವರಿಬ್ಬರು ಇನ್ಯಾವುದೋ ಇನ್ನೊಂದು ವರ್ಗವನ್ನ ದ್ವೇಷ ಮಾಡೋದು, ಈ ಒಂದು ಮತದ್ವೇಷ, ಇದೆಲ್ಲವನ್ನೂ ತ್ಯಜಿಸಿ ಸೋದರತ್ವದಿಂದ ಬದುಕೋದೆ ಭಾರತ ದೇಶದ ಪಾಲಿಗೆ ಅತ್ಯಂತ ದೊಡ್ಡ ಧ್ಯೇಯವಾಗಬೇಕು. ನಾವೆಲ್ಲರೂ ಕೂಡ ಒಬ್ಬರೊಬ್ಬರು ಕೈ ಕೈ ಹಿಡಿದು ಈ ದೇಶವನ್ನ ಅಥವಾ ಈ ಸಮಾಜವನ್ನ ಕಟ್ಟಬೇಕು ಅನ್ನುವಂಥ, ಇಡೀ ದೇಶವನ್ನೇ ಬಂಧುತ್ವದ ಮಂದಿರವನ್ನಾಗಿ ನಿರ್ಮಾಣ ಮಾಡಬೇಕು ಅನ್ನೋದು ಈ ದೇಶದ ಭವಿಷ್ಯಕ್ಕೋಸ್ಕರ ನಾರಾಯಣ ಗುರು ಅವರು ಕಟ್ಟಿದ ಮೊಟ್ಟ ಮೊದಲ ಶಿವಾಲಯದಲ್ಲಿ, ಆ ಶೂದ್ರ ಶಿವ ಮಂದಿರದಲ್ಲಿ ಅವರು ಸ್ಥಾಪಿಸಿದ ಕನಸು, ಅವರೇ ಬರೆದಂಥ ವಾಕ್ಯ. ಬಹುಶಃ ನನಗನ್ಸುತ್ತೆ ಈ ದೇಶಕ್ಕೆ ನಾರಾಯಣ ಗುರು ಅವರು ಕೊಟ್ಟಂತ ಅತ್ಯಂತ ದೊಡ್ಡ ಸಂದೇಶ ಇದು. ನಾರಾಯಣ ಗುರು ಜನಗಳ ಮಧ್ಯೆ ಬಂದರು, ಜನಗಳಿಗೆ ಹೇಳಿದ್ರು, ಜೀವನದಲ್ಲಿ ಹಣ ಹೋಯ್ತಾ ದುಃಖ ಪಡಬೇಡಿ, ಜೀವನದಲ್ಲಿ ಅಧಿಕಾರ ಹೋಯ್ತಾ ದುಃಖ ಪಡಬೇಡಿ, ಆಸ್ತಿ ಹೋಯ್ತಾ ದುಃಖ ಪಡಬೇಡಿ, ಇನ್ನೇನೋ ಹೋಯ್ತಾ ದುಃಖ ಪಡಬೇಡಿ. ಆದ್ರೆ ಯಾವತ್ತು ಮನುಷ್ಯನ ಹೃದಯದಲ್ಲಿ ಕರುಣೆ ಹೋಯ್ತು, ಯಾವತ್ತು ಮನುಷ್ಯನಿಗೆ ತನ್ಮೇಲೆ ತನ್ಗಿರುವಂತ ವಿಶ್ವಾಸ ಹೋಯ್ತೋ ಅವತ್ತು ಎಲ್ಲವೂ ಹೊರಟೋಗುತ್ತೆ. ಹೀಗಾಗಿ ನೀವೆಲ್ಲರೂ ಆತ್ಮವಿಶ್ವಾಸದಿಂದ ಬದುಕಿ, ಕರುಣೆಯಿಂದ ಬದುಕಿ ಅನ್ನುವಂಥ ಮಾತುಗಳನ್ನ ನಾರಾಯಣ ಗುರು ಅವರು ಸಮಾಜದ ಮಧ್ಯೆ ಬಿತ್ತೋಕ್ ಶುರು ಮಾಡಿದ್ರು. ಮತ್ತು ಆ ಕಾಲದ ಕೆಲವು ಶ್ರೀಮಂತ ಈಳವರು ತಮ್ಮ ಮನೆಯ ಹೆಣ್ಣು ಮಕ್ಕಳು ಮೊದಲ ಬಾರಿಗೆ ಪುಷ್ಪವತಿಯಾದಾಗ, ಅವಳು ಮೆಚ್ಯೂರ್ಡ್ ಆದಾಗ, ಆಕೆ ಆ ಹೆಣ್ಣು ಮಗಳನ್ನ ಕೂರಿಸಿ ದುಂದು ವೆಚ್ಚ ಮಾಡ್ತಾ ಬೇಕಾದಷ್ಟು ಖರ್ಚು ಮಾಡಿ ಏನೇನೋ ಮಾಡ್ತಿದ್ದಾಗ ನಾರಾಯಣ ಗುರು ಅವರು ಸಮಾಜ ಸುಧಾರಣೆಗೆ ನಿಂತಾಗ ಏನ್ ಮಾಡಿದ್ರು ಅಂತಂದ್ರೆ, ಅವರ ಮನೆಗಳಿಗೆ ಹೋಗಿ ಅವರನ್ನ ಧಿಕ್ಕರಿಸಿ ಇಂಥ ಕಾರ್ಯಕ್ರಮಗಳನ್ನ ಮಾಡಬಾರ್ದು, ಅವಳು ಅಶುಚಿಯೂ ಆಗಿರ್ಲಿಲ್ಲ, ಅದೇನೋ ಅಲ್ಲ, ಅದು ಪ್ರಕೃತಿಯ ಒಂದು ಸಹಜ ಕ್ರಿಯೆ. ಹೀಗಾಗಿ ಅವಳ ಹೆಸರಿನಲ್ಲಿ ಇಷ್ಟೆಲ್ಲ ಖರ್ಚು ಮಾಡೋದ್ರ ಬದಲಿಗೆ ನಿಮ್ ಕಣ್ಣೆದುರುಗಡೆ ಎಷ್ಟೋ ಸಣ್ಣ ಪುಟ್ಟ ಜಾತಿಯ ಜನ ಅವರ ಮಕ್ಕಳಿಗೆ ಒಂದು ಹೊತ್ತಿನ ಊಟಕ್ಕೆ ಗತಿ ಇಲ್ಲದೆ ನರಳುತ್ತಾ ಇದ್ದಾರೆ, ಇದನ್ನು ಅವ್ರಿಗೆ ಕೊಡಿ, ಈ ದುಂದು ವೆಚ್ಚ ಮಾಡಬೇಡಿ ಅಂತ ಹೇಳಿ ಅವರನ್ನು ತಡೆಯುವ ಪ್ರಯತ್ನ ಮಾಡಿದ್ರು. ಇಷ್ಟು ಮಾತ್ರ ಅಲ್ಲ, ಆ ಕಾಲಕ್ಕೆ ನಾರಾಯಣ ಗುರು ಅವರು ಮತ್ತೂ ದೊಡ್ಡ ಕೆಲಸ ಏನ್ ಮಾಡ್ತಾರೆ ಅಂತಂದ್ರೆ, ಶ್ರೀಮಂತ ಮದುವೆಗಳನ್ನ ಬಹಿಷ್ಕಾರ ಹಾಕೋಕ್ ಶುರು ಮಾಡಿದ್ರು. ಶ್ರೀಮಂತ ಮದುವೆ ಮಾಡಿದ್ರೆ ಅಲ್ಲಿಗೆ ನೀವ್ ಯಾರು ಹೋಗ್ಕೂಡ್ದು ಅಂತ ಹೇಳಿದ್ರು. ಆಡಂಬರ ಇದರಿಂದ ಒಂದು ಮದುವೆ ಸಾರ್ಥಕ ಆಗಲ್ಲ. ನಿನ್ನ ಮನೆಗೆ ಬರುವ ಹೆಣ್ಣು ಮಗಳನ್ನ ನೀನ್ ಪ್ರೀತಿ ತೋರಿಸಿದ್ರೆ ಮಾತ್ರ, ಅವಳಿಗೆ ಗೌರವವನ್ನು ಕೊಟ್ರೆ ಮಾತ್ರ ನಿಜವಾಗಿಯೂ ಆ ಮದುವೆ ಯಶಸ್ವಿ ಆಗುತ್ತೆ. ಹೀಗಾಗಿ ಆಡಂಬರದ ಮದುವೆಗಳನ್ನು ಧಿಕ್ಕರಿಸಿ ಆ ಹಣವನ್ನ ಬಡವರಿಗೆ ತ್ಯಾಗ ಮಾಡಿ, ಶಿಕ್ಷಣಕ್ಕಾಗಿ, ಲೋಕ ಕಲ್ಯಾಣಕ್ಕೋಸ್ಕರ ಖರ್ಚು ಮಾಡಿ ಅಂತ ಹೇಳಿ ನಾರಾಯಣ ಗುರು ಸಮಾಜದ ಮಧ್ಯೆ ಒಂದು ಅದ್ಭುತವಾದ ಪ್ರಜ್ಞೆಯನ್ನ ಮೂಡಿಸೋಕ್ ಶುರು ಮಾಡಿದ್ರು. ಬಹಳ ಜನ ಗೊತ್ತಿಲ್ಲದೆ ಇರೋ ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಬಹುತೇಕ ನಾರಾಯಣ ಗುರು ಅವರು ಎಲ್ಲೂ ಮೂರು ದಿವಸಕ್ಕಿಂತ ಜಾಸ್ತಿ ಒಂದ್ ಒಂದೇ ಜಾಗದಲ್ಲಿ ಉಳ್ಕೊಳ್ತಾನೆ ಇರಲಿಲ್ಲ. ಆ ಕಾಲದಲ್ಲಿ ನಾರಾಯಣ ಗುರು ಅವ್ರಿಗೆ ಮಾರ್ಗದರ್ಶನ ಮಾಡ್ತಿದ್ದಂತ ಚಟಂಬಿ ಸ್ವಾಮಿಯವರು ಇರ್ಬೋದು, ಅಥವಾ ಇನ್ನೂ ಅನೇಕ ಜನರು ಕೂಡ ಈ ಮಾತನ್ನ ಪುಷ್ಟೀಕರಿಸ್ತಾರೆ. ನಾರಾಯಣ ಗುರು ಒಬ್ಬ ಪರಿವ್ರಾಜಕರಾಗಿದ್ರು. ಅವ್ರು ಹೆಚ್ಚು ಎಲ್ಲೂ ಕೂಡ ಒಂದ್ ಜಾಗದಲ್ಲಿ ಉಳ್ಕೊಂಡ್ರೆ ಆ ಜಾಗದ ಮೇಲೆ ವ್ಯಾಮೋಹ ಬೆಳೆಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಸದಾಕಾಲ ಸುತ್ತುತ್ತಾ ಸುತ್ತುತ್ತಾ ಬೇರೆ ಬೇರೆ ಹೊಸ ಜಾಗಗಳಿಗೆ ಹೋಗಿ ಹೊಸ ಹೊಸ ಜನರನ್ನ ಮುಟ್ಟಿ ಮಾತನಾಡಿಸಿ ಅವರಿಗೆ ಜ್ಞಾನದ ಬೆಳಕನ್ನು ತೋರಿಸುವಂತ ಪ್ರಯತ್ನ ಮಾಡಿದ್ರು. ನಾರಾಯಣ ಗುರು ಅವರು ನಲವತ್ತು ದೇವಸ್ಥಾನಗಳನ್ನು ಕಟ್ತಾರೆ. ಬಹಳಷ್ಟು ಕಡೆಗಳಲ್ಲಿ ಎಲ್ಲ ಶೂದ್ರರಿಗೂ ಕೂಡ ನೀವು ಕೂಡ ಬೇರೆಯವರಂತೆ ದೇವರ ಮಕ್ಕಳೇ ಅಂತ ಅರ್ಥ ಮಾಡಿಸೋದು ಮಾತ್ರ ದೇವಾಲಯವ ಕಟ್ಟೋದರ ಹಿಂದಿನ ಗುಟ್ಟಾಗಿತ್ತು. ಅವರನ್ನೆಲ್ಲ ಇನ್ನೊಂದು ಯಾವುದೋ ಒಂದು ಭ್ರಾಂತಿಗೆ ತಳ್ಳುವ ಉದ್ದೇಶ ಇರಲಿಲ್ಲ. ಅವರ ಹೃದಯದೊಳಗಡೆ ಶುದ್ಧ ಪ್ರೀತಿ, ಶುದ್ಧ ಭಕ್ತಿ ಬರಬೇಕು ಅನ್ನೋದು ನಾರಾಯಣ ಗುರು ಅವರ ಉದ್ದೇಶ ಆಗಿತ್ತು. ಅವ್ರಿಗೂ ಕೂಡ ನಾವು ಬೇರೆಯವರಂತೆ ಮನುಷ್ಯರು, ನಮಗೂ ದೇವರಿದ್ದಾನೆ, ನಮ್ ಕಷ್ಟ ಹೇಳ್ಕೊಳ್ಳೋಕೊಬ್ಬ ಇದ್ದಾನೆ ಅಂತ ಆ ಭಾವನೆ ಅವರಲ್ಲಿ ಮೂಡಿಸೋದು ಕೂಡ ಅವರ ಉದ್ದೇಶ ಆಗಿತ್ತು. ಜೊತೆಗೆ ದೇವಾಲಯವನ್ನ ಕಟ್ಟಿದಾಗ ಅದರ ಪಕ್ಕದಲ್ಲೇ ಒಂದು ಪುಟ್ಟ ಲೈಬ್ರರಿಗಳನ್ನ ಕೂಡ ಕಟ್ಟಬೇಕು ಅಂತ ನಾರಾಯಣ ಗುರು ಅವರು ಬಹಳಷ್ಟು ಕಡೆ ಹೇಳ್ತಾ ಇದ್ರು. ಹಲವಾರು ಕಡೆಗಳಲ್ಲಿ ಲೈಬ್ರರಿಯನ್ನ ಕಟ್ಟಿಸಿ, ಗುರುಕುಲಗಳನ್ನ ಕಟ್ಟಿಸಿ ಅಲ್ಲಿ ತಳ ಸಮುದಾಯದವರ ಮಕ್ಕಳಿಗೂ ಕೂಡ ಶಿಕ್ಷಣವನ್ನ ಕೊಡಬೇಕು ಅನ್ನುವಂತ ಒಂದು ದೊಡ್ಡ ಕ್ರಾಂತಿಕಾರಿ ತೀರ್ಮಾನವನ್ನ ಅವತ್ತು ನಾರಾಯಣ ಗುರು ಅವರು ಮಾಡಿದರು.
ನಾರಾಯಣ ಗುರು ಅವರು ಕಟ್ಟಿರೋ ದೇವಸ್ಥಾನಗಳಲ್ಲಿ ಒಂದು ದೊಡ್ಡ ಒಂದು ಬದಲಾವಣೆಯನ್ನು ಮಾಡ್ತಾರೆ. ಮೊದಲು ಮೊದಲಿಗೆ ಅವರು ಕಾಡ್ಗಲ್ಲುಗಳನ್ನಿಟ್ಟು ಶಿವಾಲಯಗಳನ್ನ ಸ್ಥಾಪನೆ ಮಾಡ್ತಾ ಇದು ಶೂದ್ರ ಶಿವ ಅಂತ ಮೊದಲು ಪೂಜೆ ಮಾಡ್ತಾ ಬಂದ್ರು. ಆ ನಂತರದ ದಿನಗಳಲ್ಲಿ ಅವರೊಂದು ದೇವಾಲಯವನ್ನು ಕಟ್ತಾರೆ. ಆ ದೇವಾಲಯದ ಗರ್ಭಗುಡಿಯೊಳಗಡೆ ಯಾವುದೇ ಮೂರ್ತಿಯನ್ನಿಡ್ಲಿಲ್ಲ. ಬೆಳಕು, ಒಂದು ದೀಪವನ್ನಿಟ್ಟು ಜ್ಯೋತಿಯನ್ನ ಅಂಟಿಸಿ ಅಲ್ಲಿ ಜನ ನೋಡೋದಕ್ಕೆ ಹೋದ್ರೆ ಏನೂ ಕಾಣ್ತಾ ಇಲ್ಲ, ಜ್ಯೋತಿ ಮಾತ್ರ ಕಾಣ್ತಾ ಇದೆ. ಅದರ ಪ್ರತೀಕ ಏನು ಅಂತಂದ್ರೆ, ನಾರಾಯಣ ಗುರು ಅವರು ಯಾವಾಗ್ಲೂ ಹೇಳ್ತಾ ಇದ್ರು, ಯಾರು ಮನುಷ್ಯ ಅಂದ್ರೆ ಯಾರಿಗೆ ಅರಿವಿದೆಯೋ, ಯಾರಲ್ಲಿ ಜ್ಞಾನ ಇದೆಯೋ, ಯಾರಲ್ಲಿ ಬೆಳಕಿದೆಯೋ ಅವನ್ ಮಾತ್ರ ನಿಜವಾಗಿಯೂ ಈ ಲ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿ. ಹೀಗಾಗಿ ನಿಮ್ಮೊಳಗೆ ಈ ಬೆಳಕು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಮತ್ತೆ ಮಂದಿರವನ್ನ ಕಟ್ಟಬೇಕಾದ್ರೆ ಒಂದು ಜ್ಯೋತಿಯನ್ನು ಮಾತ್ರ ಗರ್ಭಗುಡಿಯಲ್ಲಿ ಇಟ್ಟು ಮಂದಿರವನ್ನು ಕಟ್ಟಿದ್ರು. ನಾರಾಯಣ ಗುರು ಅವರು ಕಟ್ಟಿದಂತ ಕಡೇ ಮಂದಿರ ಒಂದಿತ್ತು. ಆ ಮಂದಿರದಲ್ಲಿ ಅವರು ಗರ್ಭಗುಡಿಯೊಳಗಡೆ ಯಾವ ಮೂರ್ತಿಯನ್ನೂ ಇಡ್ಲಿಲ್ಲ. ಜನ ತಿಳ್ಕೊಂಡ್ರು ಜ್ಯೋತಿ ಇಡ್ತಾರೆ ಅಂತ, ಜ್ಯೋತಿಯನ್ನು ಇಡ್ಲಿಲ್ಲ. ನಾರಾಯಣ ಗುರು ಅವರು ದೊಡ್ಡದೊಂದು ಕನ್ನಡಿಯನ್ನಿಟ್ರು ಆ ಮಂದಿರದಲ್ಲಿ. ಯಾಕೆ ಅಂತಂದ್ರೆ ಅಲ್ಲಿ ಹೋದವನು ದೇವರಿದಾನೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದ, ಅಲ್ಲಿ ದೇವರು ಕಾಣಿಸ್ತಿರ್ಲಿಲ್ಲ, ಅವಂದೇ ಪ್ರತಿಬಿಂಬ ಅವನಿಗೆ ಕಾಣಿಸ್ತಾ ಇತ್ತು. ನಾರಾಯಣ ಗುರು ಅವರು ತಮ್ಮ ಜೀವಿತಾವಧಿಯ ಒಂದು ದೊಡ್ಡ ಸಂದೇಶವನ್ನು ಕೊಡೋದಿದೆ ಇದರ ಮೂಲಕ. ಏನು ಅಂತಂದ್ರೆ, ನೀನು ಯಾವ ಸತ್ಯವನ್ನ ಹುಡುಕ್ತಾ ಜಗತ್ತೆಲ್ಲ ತಿರುಗ್ತಾ ಇದೆಯೋ ಅದು ಬೇರೆ ಯಾವುದೂ ಇಲ್ಲ, ಅದು ನೀನೇ, ನೀನೇ ದೇವ್ರ ಕಣಯ್ಯ ಅಂತ ಹೇಳಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹೇಳಬೇಕು ಅನ್ನೋದು ನಾರಾಯಣ ಗುರು ಅವರ ಬದುಕಿನ ಅತ್ಯಂತ ದೊಡ್ಡ ಉದ್ದೇಶ ಆಗಿತ್ತು. ಅಂದ್ರೆ ಯಾವ ದೇವರನ್ನ ಹುಡುಕೊಂಡು ಕಾಶಿ, ರಾಮೇಶ್ವರ, ಮಥುರಾಗಳಿಗೆ ಹೋಗ್ತಾ ಇದ್ದೀರೋ ಆ ದೇವರು ಅಲ್ಲೆಲ್ಲೋ ಇಲ್ಲ, ಅವನು ನಿನ್ನೊಳಗಡೆ ಇದ್ದಾನೆ. ನಿನ್ನೊಳಗಡೆ ಇರೋ ಬೆಳಕನ್ನ ನೀನ್ ಕಾಣಬೇಕು ಅಂತ ಹೇಳುವಂಥ ಒಂದು ದೊಡ್ಡ ಆಧ್ಯಾತ್ಮಿಕ ಸಮಾಜವಾದ ಇದಾಗಿತ್ತು ನಾರಾಯಣ ಗುರು ಅವರ ಒಂದು ದೊಡ್ಡ ಬೋಧನೆ ಆಗಿತ್ತು. ನಾರಾಯಣ ಗುರು ಅವರು ಹತ್ತೊಂಬತ್ ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ತೀರ್ಮಾನ ಮಾಡಿದ್ರು. ಅದೇನು ಅಂತಂದ್ರೆ ಸರ್ವಧರ್ಮ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ರು. ಈ ದೇಶದ ಭವಿಷ್ಯದ ಸ್ಪಷ್ಟ ದಿಕ್ಕು ಗೊತ್ತಿದ್ದಿದ್ ನಾರಾಯಣ ಗುರು ಅವ್ರಿಗೆ. ಯಾಕೆ ಅಂದ್ರೆ ಈ ದೇಶದಲ್ಲಿ ಅನೇಕ ಜಾತಿಗಳಿದಾವೆ, ಅನೇಕ ಧರ್ಮ, ಅನೇಕ ಮತಭೇದ, ಅನೇಕ ಪಂಗಡಗಳಿದಾವೆ. ಇವರನ್ನೆಲ್ಲ ಜೋಡಿಸದೆ ಹೋದ್ರೆ ದೇಶ ಒಡೆದು ಹೋಗುತ್ತೆ. ಹಿಂಗಾಗಿ ಎಲ್ಲಾ ಜಾತಿ, ಧರ್ಮ, ಪಂಥದವರನ್ನು ಕೂಡ ಜೋಡಿಸ್ಬೇಕು ಅನ್ನೋದು ನಾರಾಯಣ ಗುರು ಅವ್ರ ಕನಸಾಗಿತ್ತು. ಸರ್ವಧರ್ಮ ಸಮ್ಮೇಳನ ಮಾಡಿದ ನಾರಾಯಣ ಗುರು ಅವರು ಬಹುಶಃ ನನಗನ್ಸುತ್ತೆ, ನಾವೆಲ್ಲರೂ ವಿವೇಕಾನಂದರ ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಿದ್ದನ್ನು ಕೇಳಿದ್ದೀವಿ. ಬಹುಶಃ ಅಲ್ಲಿಯೂ ಕೂಡ ಇಂಥದ್ದೊಂದು ತೀರ್ಮಾನವನ್ನು ಯಾರೂ ಮಾಡಿರಲಿಲ್ಲ. ನಾರಾಯಣ ಗುರು ಮಾಡಿದಂಥ ಒಂದು ದೊಡ್ಡ ಸರ್ವ ಒಂದು ಸರ್ವಧರ್ಮ ಸಮ್ಮೇಳನ ಏನಿದೆ ಅದು ವಿಶ್ವಕ್ಕೇ ಮಾದರಿಯಾಗಬಲ್ಲಂತ ಒಂದು ಸರ್ವಧರ್ಮ ಸಮ್ಮೇಳನ. ಅವತ್ತು ನಾರಾಯಣ ಗುರು ಅವರು ಮದ್ರಾಸಿನ ಹೈಕೋರ್ಟಿನ ಚೀಫ್ ಜಸ್ಟಿಸ್ ಅನ್ನ ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯನ್ನಾಗಿ ಆಹ್ವಾನಿಸಿದ್ರು. ಕರೆದಿದ್ ಮಾತ್ರ ಅಲ್ಲ, ನಾರಾಯಣ ಗುರು ಅವರು ಒಂದು ದೊಡ್ಡ ಬೋರ್ಡ್ ಅನ್ನು ಕೂಡ ಹಾಕ್ಸಿದ್ರು. ಏನು ಅಂತಂದ್ರೆ, ಪರಮತ ದ್ವೇಷ ಅಲ್ಲ, ಪರಮತ ನಿಂದೆ ಅಲ್ಲ, ನನ್ನ ಮತ ಮತ್ತೊಬ್ಬರ ಮತಕ್ಕಿಂತಲೂ ಬಹಳ ದೊಡ್ಡದು ಅನ್ನುವ ವಾದ ಪ್ರತಿವಾದ ಅಲ್ಲ, ಬದಲಿಗೆ ಎಲ್ಲಾ ಮತಗಳು ಶ್ರೇಷ್ಠ ಅನ್ನೋ ಅರಿವು ನಮ್ಮೊಳಗಡೆ ಇರಬೇಕು. ಬೇರೆಯವರ ಮತದಲ್ಲಿ ಏನಿದೆ ಅಂತ ತಿಳ್ಕೊಳ್ಳುವಂತ ಒಂದು ಶುದ್ಧ ಹೃದಯದಿಂದ ಎಲ್ಲರೂ ಬರಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಅದೇ ರೀತಿಯ ಬೋರ್ಡನ್ನು ಕೂಡ ಅವರು ಅಲ್ಲಿ ಬರೆಸ್ ಹಾಕಿದ್ರು. ಅವರು ಇಲ್ಲಿ ವಾದ ಮಾಡೋದಕ್ಕಾಗಿ ಬಂದಿರೋದಲ್ಲ, ತಿಳ್ಕೊಳ್ಳೋದಕ್ಕಾಗಿ ಬಂದಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಸ್ಪಷ್ಟಪಡಿಸಿದ್ರು ಆ ದಿವಸ. ಅಲ್ಲಿಗೆ ಯಾರ್ಯಾರನ್ನು ಕರೆದಿದ್ರು ಅಂದ್ರೆ, ಹಿಂದೂ ಸಂತರನ್ನ, ಸನ್ಯಾಸಿಗಳನ್ನ ಆಹ್ವಾನಿಸಿದ್ರು, ಕ್ರೈಸ್ತ ಪಾದ್ರಿಗಳನ್ನ ಆಹ್ವಾನಿಸಿದ್ರು, ಅನೇಕ ಸೂಫಿ ಸಂತರನ್ನ ಆಹ್ವಾನಿಸಿದ್ರು, ಅನೇಕ ಮುಸ್ಲಿಂ ಮೌಲ್ವಿಗಳನ್ನ ಆಹ್ವಾನಿಸಿದ್ರು, ಜೊತೆಗೆ ಬೌದ್ಧ ಬಿಕ್ಕುಗಳನ್ನ ಆಹ್ವಾನಿಸಿದ್ರು, ಜೈನ ಮುನಿಗಳನ್ನ ಆಹ್ವಾನಿಸಿದ್ರು, ಜಾರತುಷ್ಟ್ರನ್ನ, ಜರೋಸ್ಟ್ರಿಯನ್ಗಳನ್ನ ಆ ಸಭೆಗೆ ಆಹ್ವಾನಿಸಿದ್ರು, ಆರ್ಯ ಸಮಾಜಿಗಳನ್ನ ಆಹ್ವಾನಿಸಿದ್ರು. ಕಡೆಗೆ ಅವರು ಬ್ರಹ್ಮೋ ಸಮಾಜದ ಮುಖ್ಯಸ್ಥರುಗಳನ್ನ ಈ ಸಭೆಗೆ ಆಹ್ವಾನಿಸಿದ್ರು. ಮಾತ್ರ ಅಲ್ಲ, ಬಹಳ ವಿಶೇಷ ಏನು ಅಂತಂದ್ರೆ, ಪ್ರಗತಿಪರರು ಅಂತ ಯಾರಿದ್ದಾರೆ ಈ ಸಮಾಜದಲ್ಲಿ, ಅವರನ್ನ ಕೂಡ, ಪ್ರಗತಿಪರತೆಯೂ ಕೂಡ ಧರ್ಮದ ಮುಖ್ಯ ಲಕ್ಷಣ, ನೀವು ಬರಬೇಕು ಈ ಸಭೆಗೆ ಅಂತ ಅವರನ್ನು ಆಹ್ವಾನಿಸಿದ್ರು. ಪ್ರಗತಿಪರರನ್ನ ಕರೆದ್ರು ಆ ಸಭೆಗೆ. ಇಷ್ಟು ಮಾತ್ರ ಅಲ್ಲ, ನಾರಾಯಣ ಗುರು ನನ್ಗೆ ತುಂಬಾ ವಿಶೇಷ ಅನ್ಸೋದು ಯಾವಾಗ ಅಂತಂದ್ರೆ, ದೇವರೇ ಇಲ್ಲ ಅಂತ ವಾದ ಮಾಡ್ತಾ ಇದ್ದಂತ ನಾಸ್ತಿಕರುಗಳನ್ನ ಆ ಸಭೆಗೆ ಆಹ್ವಾನಿಸಿದ್ರು. ಎಲ್ಲರಿಗೂ ಕೂಡ ಸಮಾನವಾದ ಆಸನವನ್ನ ಕಲ್ಪಿಸಿ ಅವ್ರು ಹೇಳಿದ್ರು, ಈ ಸಮಾಜನ ಒಡೆಯೋದಲ್ಲ, ಜೋಡಿಸ್ಬೇಕು. ಮತ ಮತಗಳ ನಡುವೆ ದ್ವೇಷ ಅಲ್ಲ, ಪ್ರೀತಿಯನ್ನು ಮೂಡಿಸ್ಬೇಕು. ಎಲ್ಲರೂ ಕೂಡ ಇನ್ನೊಂದು ಧರ್ಮವನ್ನು ಖಂಡಿಸೋದಲ್ಲ, ನಿನ್ ಧರ್ಮಕ್ಕಿಂತ ನಂದ್ ಬಾರಿ ಶ್ರೇಷ್ಠ ಅಂತ ಹೇಳೋದಲ್ಲ. ನಾವೆಲ್ಲರೂ ಕೂಡ ಎಲ್ಲ ಧರ್ಮವನ್ನು ಗೌರವಿಸೋಣ, ಎಲ್ಲರ ವಿಚಾರಧಾರೆಗಳನ್ನು ಕೂಡ ಅವ್ರು ಏನ್ ಹೇಳಕ್ ಹೊರಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಎದುರುಗಡೆ ಇದ್ದವನು ಏನ್ ಹೇಳ್ತಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳದೆ ನಾವು ಅವನನ್ನ ಬ್ಲೈಂಡ್ ಆಗಿ ವಿರೋಧಿಸುವಂತ ಮೂಢತನಕ್ಕೆ ನಾವು ಹೆಜ್ಜೆ ಇಡಬಾರ್ದು ಅಂತ ಹೇಳಿ ನಾರಾಯಣ ಗುರು ಸರ್ವಧರ್ಮ ಸಮ್ಮೇಳನವನ್ನು ಮಾಡಿದರು. ಆ ಸಮ್ಮೇಳನದ ಯಶಸ್ಸು ಕಂಡು ಬಹುಶಃ ಇಡೀ ಜಗತ್ತೇ ಮೂಕ ವಿಸ್ಮಿತವಾಗಿತ್ತು. ನಾರಾಯಣ ಗುರು ಅವರು ಆ ಒಂದು ಸರ್ವಧರ್ಮ ಸಮ್ಮೇಳನದ ಮೂಲಕ ಭಾರತಕ್ಕೆ ಕೊಟ್ಟ ಅತ್ಯಂತ ದೊಡ್ಡ ಕನಸೇನು ಅಂತಂದ್ರೆ, ಒರು ಜಾತಿ, ಒರು ಮದಂ, ಒರು ದೈವಾನು ಮನುಷ್ಯಾನು ಅನ್ನುವಂಥ ಒಂದು ದೊಡ್ಡ ವಾಕ್ಯವನ್ನ ಈ ದೇಶಕ್ಕೆ ಕೊಟ್ರು. ನನ್ನ ಪ್ರಕಾರ ಭಾರತದ ಸಂವಿಧಾನದ ಆಶಯ ಕೂಡ ಇದೆ. ಒಂದೇ ಜಾತಿ, ನಾವೆಲ್ಲರೂ ಕೂಡ ಒಂದೇ ಜಾತಿ, ಮನುಷ್ಯ ಜಾತಿ. ನಾವೆಲ್ಲರೂ ಕೂಡ ಒಂದೇ ಮತ ಅಥವಾ ಒಂದೇ ಧರ್ಮ, ನಮ್ದು ಮನುಷ್ಯ ಧರ್ಮ, ಮನುಷ್ಯ ಮತ ನಮ್ದು. ಕಡೆಗೆ ನಮಗೆಲ್ರಿಗೂ ಇರುವ ದೇವರು ಒಬ್ಬನೇ ದೇವರು. ಯಾವ ದೇವರನ್ನ ನೀವು ರಾಮ ಅಂತಿರೋ, ರಹೀಮ ಅಂತಿರೋ, ಇನ್ನೊಬ್ಬ ಕ್ರಿಸ್ತ ಅಂತಾನೋ, ಇನ್ನೊಬ್ಬ ಬುದ್ಧ ಅಂತಾನೋ, ಇನ್ನೊಬ್ಬ ಇನ್ನೊಂದೇನೋ ಅಂತಾನೋ, ಪರಬ್ರಹ್ಮ ವಸ್ತು ಅಂತಾನೋ, ಅದೆಲ್ಲವೂ ಕೂಡ ಒಂದೇ ಅಂತಿಮ ಸತ್ಯ. ನಾವೆಲ್ಲರೂ ಕೂಡ ಮನುಷ್ಯರು, ಮನುಷ್ಯಾನು. ಈ ಮಾತನ್ನ ಭಾರತ ದೇಶದ ಭವಿಷ್ಯವಾಗಬೇಕು, ಇದೇ ಭಾರತದ ಭವಿಷ್ಯವಾಗಬೇಕು ಅನ್ನುವಂಥ ಭಾವನೆಯೊಂದಿಗೆ ನಾರಾಯಣ ಗುರು ಅವರು ನಮಗೆ ಕೊಟ್ಟರು. ಯಾಕೆ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾರಾಯಣ ಗುರು ಅವರು ಸಾವಿರದ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ದೇಹತ್ಯಾಗ ಮಾಡ್ತಾರೆ. ಬಹುಶಃ ಹತ್ತೊಂಬತ್ ನೂರ ಇಪ್ಪತ್ತಾರರಲ್ಲಿ ನಾರಾಯಣ ಗುರು ಅವ್ರನ್ನ ಭೇಟಿ ಮಾಡೋದಕ್ಕೋಸ್ಕರ ಮಹಾತ್ಮ ಗಾಂಧಿ ಕೂಡ ಬರ್ತಾರೆ.
ಮಹಾತ್ಮ ಗಾಂಧಿಯವರು ವೈಕಂ ಸತ್ಯಾಗ್ರಹಕ್ಕೆ ಅಂತ ಬಂದಂಥವರು ನಾರಾಯಣ ಗುರು ಅವ್ರನ್ನ ಭೇಟಿ ಮಾಡೋದಕ್ಕೆ ಬರ್ತಾರೆ. ಆವತ್ತು ನಾರಾಯಣ ಗುರು ಅವ್ರನ್ನ ಭೇಟಿ ಮಾಡೋದಕ್ಕೆ ಬಂದಾಗ ಮಹಾತ್ಮ ಗಾಂಧಿ ನಾರಾಯಣ ಗುರು ಅವ್ರ ಮುಂದೆ ಒಂದು ಪ್ರಶ್ನೆ ಇಡ್ತಾರೆ. ನಾನು ಈ ದೇಶವನ್ನ ರಾಜಕೀಯವಾಗಿ ಬ್ರಿಟಿಷರಿಂದ ಮುಕ್ತಗೊಳಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀನಿ, ನಾನ್ ನಿಜವಾಗ್ಲೂ ಗೆಲ್ತೀನ? ಈ ದೇಶ ಬ್ರಿಟಿಷರಿಂದ ಮುಕ್ತಗೊಳಿಸೋಕ್ ನನ್ನಿಂದ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ನಾರಾಯಣ ಗುರು ಅವರು ಕೊಟ್ಟ ಉತ್ತರ, ಹಾ, ಈ ದೇಶ ಬ್ರಿಟಿಷರಿಂದ ಮುಕ್ತವಾಗುತ್ತೆ, ನಿಮ್ಮಿಂದ ಇದು ಸಾಧ್ಯ ಇದೆ ಅಂತ ಹೇಳ್ತಾರೆ. ಅಷ್ಟು ಹೇಳಿ ಸುಮ್ಮನೆ ಆಗಲ್ಲ. ಗಾಂಧೀಜಿಯವರ ಬಗ್ಗೆ ನಾರಾಯಣ ಗುರು ಅವರು ತುಂಬಾ ತಿಳ್ಕೊಂಡಿರ್ತಾರೆ. ವೈಕಂ ಸತ್ಯಾಗ್ರಹ ನಡಿಬೇಕಾದ್ರೆ ನಾರಾಯಣ ಗುರು ಅವರು ಪ್ರತಿ ದಿವಸ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ಕೇಳ್ಕೊಂಡಿರ್ತಾರೆ. ಹೀಗಾಗಿ ಗಾಂಧೀಜಿಯವರು ಬಂದಾಗ ಅತ್ಯಂತ ಪ್ರೀತಿಯಿಂದ ನಾರಾಯಣ ಗುರು ಅವರು ಗಾಂಧೀಜಿಯವರನ್ನ ತುಂಬಾ ಗೌರವದಿಂದ ಕಾಣ್ತಾರೆ. ಮಾತ್ರ ಅಲ್ಲ, ಗಾಂಧೀಜಿಯವರು ಹೇಳ್ತಾರೆ, ಬಾಪು ನೀವೆಷ್ಟು ದೊಡ್ಡ ಕೆಲಸವನ್ನು ಮಾಡೋದಕ್ಕೆ ಬಂದಿದ್ದೀರಿ ಅಂತಂದ್ರೆ, ಬಾಪೂಜಿಯವರಿಗೆ ನಾರಾಯಣ ಗುರು ಹೇಳೋದು, ನೀವು ಈ ಕೆಲಸಗಳನ್ನ ಪೂರೈಸೋದಕ್ಕೋಸ್ಕರ ಮತ್ತೆ ಮತ್ತೆ ಹುಟ್ಟಿ ಬರ್ತೀರಿ ಈ ನೆಲದಲ್ಲಿ, ಅಷ್ಟು ಕೆಲಸ ಇದೆ ನೀವು ಮಾಡೋದಕ್ಕೋಸ್ಕರ ಅನ್ನೋ ಥರದ ಮಾತುಗಳನ್ನ, ಈ ಥರದ ಒಂದು ಭಾವನೆಯನ್ನ ಸ್ವತಃ ನಾರಾಯಣ ಗುರು ಅವರು ಗಾಂಧೀಜಿಯವ್ರ ಬಗ್ಗೆ ವ್ಯಕ್ತಪಡಿಸ್ತಾರೆ. ಮತ್ತು ಈ ದೇಶವನ್ನು ಹೆಂಗ್ ಕಟ್ಟಬೇಕು ಅನ್ನೋದಕ್ಕೆ ಕೂಡ ಒಂದು ದೊಡ್ಡ ಭವಿಷ್ಯವನ್ನ ನಾರಾಯಣ ಗುರು ಗಾಂಧಿಯವರಿಗೆ ತೋರಿಸ್ತಾರೆ. ಅವರ ಆಶ್ರಮದಲ್ಲಿ ಅಲ್ಲೇ ಪಕ್ಕದಲ್ಲಿದ್ದಂತ ಒಂದು ದೊಡ್ಡ ಅರಳಿ ಮರವನ್ನ ತೋರಿಸಿದಂತ ನಾರಾಯಣ ಗುರು ಅವರು ಆ ಅರಳಿ ಮರವನ್ನು ತೋರಿಸಿ, ನೋಡಿ ಆ ಅರಳಿ ಮರದಲ್ಲಿ ಎಷ್ಟು ಎಲೆಗಳಿದಾವೆ, ಆ ಎಲೆಗಳೆಲ್ಲ ಒಂದಿದ್ದಂಗೆ ಇನ್ನೊಂದಿರೋದಿಲ್ಲ. ಒಂದೆಲೆ ಈತ ಒಂದ್ ಆಕಾರ ಇದ್ರೆ ಇನ್ನೊಂದೆಲೆ ಇನ್ನೊಂದು ಆಕಾರ ಇರುತ್ತೆ, ಅದರ ಸೈಜ್ ಬೇರೆ, ಇದರ ಸೈಜ್ ಬೇರೆ. ಆದ್ರೆ ಆ ಎಲೆಗಳನ್ನೆಲ್ಲವನ್ನು ಹಿಸ್ಕಿ ಅದರ ರಸವನ್ನ ತೆಗೆದ್ರೆ ಆದ್ರೆ ಎಲ್ಲ ಎಲೆಯ ಒಳಗಡೆ ಇರುವಂಥ ರಸ ಮಾತ್ರ ಒಂದೇ ವಾಸನೆ ಮತ್ತು ಒಂದೇ ರುಚಿಯಿಂದ ಕೂಡಿರುತ್ತೆ. ಹಾಗೆ ಈ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ, ಬೌದ್ಧ, ಜೈನ, ಜಾರತುಷ್ಟ, ಬ್ರಹ್ಮೋ ಸಮಾಜದವರು, ಆರ್ಯ ಸಮಾಜಿಯರು, ಇನ್ನೂ ಅನೇಕರಿದ್ದಾರೆ. ಹಾಗೆ ಈ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಯರಿದ್ದಾರೆ, ಅನೇಕ ಸಂಸ್ಕೃತಿಗಳಿದ್ದಾವೆ. ಇವರೆಲ್ಲರೂ ಬೇರೆ ಬೇರೆಯಂತೆ ಕಂಡ್ರು ಕೂಡ ಇವರ ಒಳಗಡೆ ಇರುವಂತ ಸತ್ಯ ಮಾತ್ರ ಒಂದೇ. ಹೀಗಾಗಿ ಇವರೆಲ್ಲರನ್ನು ಜೋಡಿಸಿದ್ರೆ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ ಮತ್ತು ಇವರೆಲ್ಲರನ್ನು ಜೋಡಿಸುವಂತ ಕೆಲಸ ಆಗಬೇಕು ಅನ್ನೋ ಥರದ ಸಂದೇಶವನ್ನ ಮಹಾತ್ಮ ಗಾಂಧೀಜಿಯವರಿಗೆ ಕೊಡ್ತಾರೆ. ಬಹುಶಃ ಗಾಂಧೀಜಿಯವರಿಗೆ ಈ ಮಾತು ಎಂಥ ದೊಡ್ಡ ಪ್ರೇರಣೆ ಆಗುತ್ತೆ ಅಂತಂದ್ರೆ, ಗಾಂಧೀಜಿಯವರು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದಂಥ ದೊಡ್ಡ ಹೋರಾಟ ಏನು ಅಂದ್ರೆ ಹಿಂದೂ ಮುಸಲ್ಮಾನರನ್ನ ಜೋಡಿಸುವಂತ ಕೆಲಸ. ಗಾಂಧೀಜಿಯವರು ಮಾಡಿದಂಥ ಅತ್ಯಂತ ದೊಡ್ಡ ಹೋರಾಟ ಏನು ಅಂತಂದ್ರೆ ಬೇರೆ ಬೇರೆ ಭಾಷೆಯವರನ್ನ ಜೋಡಿಸುವಂತ ಕೆಲಸ. ಗಾಂಧೀಜಿ ಮಾಡಿದಂಥ ಅತ್ಯಂತ ದೊಡ್ಡ ಹೋರಾಟ ಏನು ಅಂತಂದ್ರೆ ಎಲ್ಲ ಜಾತಿ ಸಮುದಾಯಗಳನ್ನ ಜೋಡಿಸುವಂತ ಕೆಲಸ. ಎಲ್ಲರನ್ನೂ ಕೂಡ ಒಬ್ಬನೇ ದೇವರು ಎಲ್ಲರೊಳಗೂ ಇದ್ದಾನೆ ಅನ್ನುವ ಸತ್ಯವನ್ನ ಈ ಸಮಾಜಕ್ಕೆ ಸಾರಿ ಸಾರಿ ಹೇಳುವ ಕೆಲಸ. ಗಾಂಧೀಜಿಯವರು ಇಂಥ ದೊಡ್ಡ ಕೆಲಸ ಮಾಡೋದಕ್ಕೆ ನಾರಾಯಣ ಗುರು ಅವರು ಪ್ರೇರಣೆಯಾಗಿದ್ರು ಅನ್ನೋದ್ರೊಳಗಡೆ ಯಾವ ಅನುಮಾನವೂ ಇಲ್ಲ. ಹೀಗೆ ನಾರಾಯಣ ಗುರು ಅವರ ವ್ಯಕ್ತಿತ್ವದ ಬಗ್ಗೆ ವಿವೇಕಾನಂದರಿಗೆ ಒಂದು ಅಂದಾಜಿತ್ತು. ಅಂದ್ರೆ ಅವರು ಬಹುಶಃ ಭೇಟಿಯಾಗಿರ್ಲಿಲ್ಲ, ಆದ್ರೆ ವಿವೇಕಾನಂದರಿಗೆ ಈ ನೆಲವನ್ನ ಒಬ್ಬ ಸಂತ ಸುಧಾರಿಸ್ತಾನೆ ಅನ್ನುವ ಭವಿಷ್ಯ ಅವರ ಬಾಯಿಂದ ಬಂದಿತ್ತು. ಮಹಾತ್ಮ ಗಾಂಧೀಜಿ ನಾನು ಕಂಡಂತ ಒಬ್ಬ ಶ್ರೇಷ್ಠ ಸಂತ ಅಂದ್ರೆ ಅದು ನಾರಾಯಣ ಗುರು ಅಂತ ಹೇಳಿ ಬಹಳ ಬಾರಿ ನಾರಾಯಣ ಗುರು ಅವರ ಅವರ ವಿಚಾರಧಾರೆಗಳನ್ನ ಅನೇಕ ಕಡೆಗಳಲ್ಲಿ ಅವರು ಒತ್ತಿ ಹೇಳ್ತಾ ಇದ್ರು. ಇನ್ನು ರವೀಂದ್ರನಾಥ್ ಟ್ಯಾಗೂರ್ ಅಂತೂ ನಾರಾಯಣ ಗುರು ಅವರ ಮುಂದೆ ತಲೆಬಾಗಿ ಹಣೆ ಮಣಿದು ಹೇಳ್ತಾರೆ, ನಾನು ನನ್ನ ಜೀವಿತಾವಧಿಯಲ್ಲಿ ಕಂಡಂಥ ಅತ್ಯಂತ ಶ್ರೇಷ್ಠ ಸಂತ ಯಾರು ಅಂತ ಕೇಳಿದ್ರೆ ನಾನು ನಾರಾಯಣ ಗುರು ಅವರ ಹೆಸರು ಹೇಳ್ತೀನಿ ಅನ್ನೋ ರೀತಿಯಲ್ಲಿ ನಾರಾಯಣ ಗುರು ಅವರಿಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಗೌರವ ಸಲ್ಲಿಸ್ತಾರೆ. ಹಾಗೆ ನಾರಾಯಣ ಗುರು ಒಂದು ದೊಡ್ಡ ಶಕ್ತಿಯಾಗಿ ಇವತ್ತಿಗೂ ಕೂಡ ಈ ನೆಲದಲ್ಲಿ ಉಳಿದಿದ್ದಾರೆ. ನಾರಾಯಣ ಗುರು ಅವರು ಕಂಡಂತ ಕನಸು ಕೇವಲ ಕನಸಾಗಬಾರದು. ನಾರಾಯಣ ಗುರು ಕೇವಲ ದೇವಾಲಯದ ಒಳಗಡೆ ಪ್ರತಿಮೆ ಆಗಬಾರದು. ನಾರಾಯಣ ಗುರು ಕೇವಲ ಈಳವರ ಉದ್ಧಾರ ಉದ್ಧಾರಕ್ಕಾಗಿ ದುಡಿದವರಲ್ಲ, ಅವರು ಎಲ್ಲ ಸಮುದಾಯಗಳ ಎಲ್ಲ ಧ್ವನಿ ಇಲ್ಲದವರ ಉದ್ಧಾರಕ್ಕಾಗಿ ದುಡಿದವರು. ಹೀಗಾಗಿ ನಾರಾಯಣ ಗುರು ಎಲ್ಲ ಜಾತಿ ಜನಾಂಗದವರು ಕೂಡ ನಾರಾಯಣ ಗುರು ಅವರ ತತ್ವ ವಿಚಾರಧಾರೆಗಳನ್ನ ಅರ್ಥ ಮಾಡ್ಕೊಳ್ಬೇಕು, ಅವರನ್ನ ನಮ್ಮವರನ್ನಾಗಿಸ್ಬೇಕು. ಅವರ ವಿಚಾರಧಾರೆ ಏನಾಗಿತ್ತು? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು, ನಾವೆಲ್ಲರೂ ಕೂಡ ಮನುಷ್ಯರು ಅನ್ನುವಂಥ ಅವರ ವಿಚಾರಧಾರೆ ಏನಾಗಿತ್ತು, ಅದೇ ವಿಚಾರಧಾರೆಯ ಮೇಲೆ ಈ ದೇಶವನ್ನ ಕಟ್ಟುವಂತ ಸಂಕಲ್ಪ ಮಾಡಬೇಕು. ಆಗ ಮಾತ್ರ ನಾರಾಯಣ ಗುರು ಅವರ ಈ ಜಯಂತಿಯನ್ನು ಆಚರಿಸಿದಕ್ಕೆ ಒಂದು ದೊಡ್ಡ ಅರ್ಥ ಸಿಗುತ್ತೆ. ನಮಸ್ಕಾರ.